ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to Navyagowda YouTube channel. ನಾನು ಬೆಳಗ್ಗೆ ಬೆಳಗ್ಗೆ ಎದ್ದಾಗ ನನಗೆ ಕಣ್ಣು ಕಾಣಿಸಿದ ವ್ಯೂ ಬಂದು ಇದು. ನಾನು ಎದ್ದೊಳಷ್ಟರಲ್ಲಿ ಅರೌಂಡ್ ಏಯ್ಟ್ ಓ ಕ್ಲಾಕ್ ಆಗಿತ್ತು. ತುಂಬ ಬಿಸಿಲು ಕೂಡ ಬಂದುಬಿಟ್ಟಿತ್ತು. ಇವತ್ತು ಸಂಜೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಅಣ್ಣನ ರಿಸೆಪ್ಷನ್ ಕೂಡ ಇದೆ. ಬೆಳಗ್ಗೆ ಟಿಫನ್ಗೆ ಅಕ್ಕ ಫುಲ್ ರೆಡಿ ಮಾಡ್ಕೋತಾ ಇದ್ಲು.
ತೀಕ್ಷ್ಣವಿ ಇವ್ರು ನಮ್ಮ ಅಜ್ಜಿ. ಇವ್ರು ನಮ್ಮ ಚಿಕ್ಕಮ್ಮ.
ಇದ್ಯಾವ್ದು
ಮದುವೆಗ
ಸುಮ್
ಯಾಕೆ ಮೊದಲು ಡಿಸ್ಪ್ಲೇ ಮಾಡ್ಬಿಡ್ಲಾರ ಸರ್?
ಏ, ಅದು ನೀನೇ ಡಿಲೀಟ್ ಮಾಡ್ಬಿಟ್ಟು ನೀನೇ ಮಾಡ್ಕೊಂಡಿದೀಯಲ್ಲ.
ಏ, ಒಂದ್ಸತಿ ಡಿಲೀಟ್ ಆದ್ರೆ ಡಿಲೀಟ್ ಆಗಲ್ಲ, ಇನ್ನೂ ಒಂದ್ಸತಿ ಡಿಲೀಟ್ ಮಾಡ್ಬೇಕು.
ಅಲ್ಲ ಸರ್, ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೀವು ಅಂತ ಇದ್ ಮಾಡ್ತಾರೆ.
ಎಲ್ಲ ಹೋಗಪ್ಪ.
ಎತ್ತಿಂದ ಹೋಗೋಣ, ಎತ್ಕೊಳ್ಳಿ.
ಏ, ಕಾರ್ ಇದಕ್ಕೆ ಹಾಕಿದ್ಯಲ್ಲ.
ಇಲ್ಲ, ಎತ್ತು ರೆಡಿ ಇರು. ಉಳುಮೆ ಹಾಕು ನೀರು.
ಹೋಗಪ್ಪ, ಟೈಮ್ ಸಾಲ್ತಾ ಇನ್ನು. ಅಲ್ಲಿ ಪೂಜೆ ಮಾಡಿ, ಮನೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದ್ ಬೇಡ.
ನೀವು ಮಾಡೋದು ಅದು ತಿಕ್ತೀರಿ.
ಇರು, ಕತ್ರಿ ಎತ್ಕೆ ಬರ್ತೀನಿ. ಕತ್ರಿ ಅದೇಮಿ, ಚಾಕುನ ಕತ್ರಿ ಕತ್ರಿ.
ಕತ್ರಿ.
ಬೆಳಗ್ಗೆ ಮುಹೂರ್ತಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ರು ಶಾಸ್ತ್ರಕ್ಕೆ ಏನೇನು ಬೇಕಾಗಬಹುದು ಅಂತ. ಅದಕ್ಕೆ ಆಂಟಿ ನಾನು ಹೆಲ್ಪ್ ಕೂಡ ಕೇಳಿದ್ರು, ನಾನು ಕೂಡ ಹೆಲ್ಪ್ ಮಾಡಿದೆ. ಅಷ್ಟರಲ್ಲಿ ಎಲ್ಲರೂ ರೆಡಿ ಆದ್ವಿ. ಕೆಳಗಡೆ ಬಂದು ಫೋಟೋಶೂಟ್ ಮುಗಿಸ್ಕೊಂಡ್ವಿ ಎಲ್ಲರೂ. ಅಲ್ಲಿಂದ ಚೌಟ್ರಿಗೆ ಡೈರೆಕ್ಟ್ ಹೊರಟ್ವಿ. ಹೊರಡ್ಬೇಕಾದ್ರೆ ನನ್ನ ತಮ್ಮ, ಅಕ್ಕ, ಅಜ್ಜಿ ಮತ್ತು ನಮ್ಮ ಅಕ್ಕ ಮಗಳು ಕಾರಲ್ಲಿದ್ವಿ. ನಾವೊಂದು ಕಾರಲ್ಲಿ ಹೊರಟ್ವಿ. ಇಲ್ಲಿಂದ ಒಂದು ಐದಾರು ಕಾರ್ ಬಂದ್ವಿ. ಹೊರಡೋಷ್ಟರಲ್ಲಿ ಅರೌಂಡ್ ತ್ರೀ ಓ ಕ್ಲಾಕ್ ಆಗಿತ್ತು. ನಾವು ಡೈರೆಕ್ಟು ರೂಮ್ಗೆ ಹೋದ್ವಿ. ರೂಮ್ಗೆ ಹೋದರೆ ರೆಸ್ಟ್ ಮಾಡೋಣ ಅಂತ. ರೆಸ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ನನ್ನ ಮೇಕಪ್ ಆರ್ಟಿಸ್ಟ್ ಕಾಲ್ ಮಾಡಿದ್ರು, ನಾನು ಆನ್ the way ಇದ್ದೀನಿ ಅಂತ. ಮತ್ತು ರೆಡಿ ಆಗೋದಕ್ಕೆ ಶುರು ಮಾಡಿದ್ವಿ. ಇವರು ನನ್ನ ಫೇವ್ರೆಟ್ ಮೇಕಪ್ ಆರ್ಟಿಸ್ಟ್ ವನಿತಾ ಅಂತ. ಇವ್ರದ್ದು ಶಿಡ್ಲಘಟ್ಟದಲ್ಲಿ ನಿಯರ್ ಯಲ್ಲಮ್ಮ ಟೆಂಪಲ್ ಹತ್ರ ಶಾಪ್ ಇದೆ. ಯಾರಾದರೂ ಮೇಕಪ್ ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಜ ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ. ನನಗಂತೂ ಫೇವ್ರೆಟ್ ಇವರು ಅಂದರೆ.
ಸೂಟ್ ಹೆಂಗ ಅಂತ ನೋಡಲಿ.
ಸೂಟ್ ಹೆಂಗಂದ್ರೆ ಹಾಕಣಕ. ಏ, ಅಜ್ಜಿ ಹೇಳ್ತವ್ರು ಬೇಡ ಅಂತೆ ಗುರು.
ಹಂಗಂದ್ರೆ ನಮ್ಮ ಅಜ್ಜಿ ಹಂಗೆ ಹೇಳ್ತಾರಂತೆ, ಎತ್ಕೊಂಡ್ಬಂದ್ರ.
ಈ ನಿಮ್ಮನ್ ಮಾಡ್ತಾ ಅವ್ನ್ ಮಾಡ್ತಾ ಇದ್ದೀನಿ ನಾನು.
ತಗೊಂಡು ಚೆನ್ನಾಗಿ ಅನನ್ಸು ನಿನ್ಸು ಇದಿತ್ತು.
ತೆಗಿ ನೋಡೋಣ.
ಎಲ್ಲರೂ ಫೋಟೋಶೂಟ್ಗೆ ರೆಡಿಯಾಗಿ ಫೋಟೋಶೂಟ್ ಮಾಡಿಸ್ಕೊತಾ ಇದ್ವಿ. ನನ್ನ ತಮ್ಮ ಅಕ್ಕನ ಕೂದಲೆಲ್ಲ ಸರಿ ಮಾಡ್ತಿದ್ದ. ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ರಿಸೆಪ್ಷನ್ ಕೂಡ ಮುಗೀತು. ರೂಮ್ಗೆ ಹೋಗಿ ರೆಸ್ಟ್ ಮಾಡೋಣ ಅಂತ ಹೋದ್ವಿ. ಬೆಳಗ್ಗೆ ಮುಹೂರ್ತ ನೈನ್ ಓ ಕ್ಲಾಕ್ ಇತ್ತು. ಬೆಳಗಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.